ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಈ ವಿಡಿಯೋನ ನೀವು ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಈ ರೋಸ್ ತೋಟದಲ್ಲಿ ನಾನು ನಿಂತಿದ್ದೀನಲ್ವಾ, ಸೊ ಆಲ್ರೆಡಿ ನಾನು ಇದ್ರ ಬಗ್ಗೆ ನಾನು ಕೆಲವೊಂದು ಬೇಸಿಕ್ಕಿಂದ ನಮ್ಮ ಪ್ರಾಡಕ್ಟ್ ಕೊಟ್ಟಿರ್ತಕ್ಕಂಥ ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಊರು ಬಂದು ಆಲೂರು ದುದ್ನಳ್ಳಿ, ಅಂದರೆ ದೊಡ್ಡಬಳ್ಳಾಪುರದ ಹತ್ರ ನಾನು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಎರಡು ವರ್ಷದ ಗಿಡ ಮತ್ತು ಕಟಿಂಗ್ ಹಾಕಿದರು. ಸೊ ನಂತರ ನಮ್ಮ ಪ್ರಾಡಕ್ಟ್ ಎಲ್ಲ ಬಳಕೆ ಮಾಡಿದರು. ನಂತರ ಅದು ಸ್ಟಾರ್ಟಿಂಗಿಂದನೇ ಯಾವ ರೀತಿ ಬಂದಿತ್ತು ಅಂತ ನಾನು ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಇದು ಎರಡನೇ ವಿಡಿಯೋ. ಯಾವ ಥರ ಹೂವು ಬಂದಿದೆ, ಚಿಗುರು ಯಾವ ಥರ ಇದೆ ಅಂತ ನಾನು ತೋರಿಸೋದಕ್ಕೆ ನಾನು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ ಯಾವ ಥರ ಇದೆ ಹೂವು ಅಂತ ಹೇಳಿ ಸ್ನೇಹಿತರೆ. ಮತ್ತು ಚಿಗುರು ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಗಿಡದಲ್ಲಿ ಕಂಪ್ಲೀಟ್ ಚಿಗುರಿದೆ ಸ್ನೇಹಿತರೆ. ಮತ್ತು ಅದೇ ರೀತಿ ನೀವು ನೋಡೋದಾದರೆ ಹೂವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಶೈನಿಂಗ್ ನೋಡ್ಬೋದು. ಮತ್ತು ಈ ಗಿಡದಲ್ಲೂ ಕೂಡ ನೀವು ಚಿಗುರು ಕೂಡ ನೀವು ಗಮನಿಸ್ಬೋದು. ಮತ್ತು ಅದೇ ರೀತಿ ನೋಡೋದಾದರೆ ಮೊಗ್ಗು ನೋಡ್ಬೋದು ಸ್ನೇಹಿತರೆ, ಎಷ್ಟು ಇದೆ ಅಂತ, ತುಂಬ ಮೊಗ್ಗು ಬಂದಿದೆ, ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಅದೇ ರೀತಿ ಪಕ್ಕದ ಗಿಡದಲ್ಲಿ ನಾವು ನೋಡೋದಾದರೆ ಇದರಲ್ಲೂ ಕೂಡ ನೀವು ಚಿಗುರು ನೀವು ಗಮನಿಸ್ಬೋದು ಸ್ನೇಹಿತರೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದು ಪ್ರಸನ್ನ ಕುಮಾರ್ ಅಂತ ಹೇಳಿ ತೋಟ ಇವ್ರದ್ದು. ತುಂಬ ಬೆಳೆಗೆ ನಮ್ಮ ಪ್ರಾಡಕ್ಟ್ ಕೂಡ ಅವರು ಬಳಕೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇದ್ರ ಪಕ್ಕದಲ್ಲಿ ಸೌತೆ ಗಿಡ ಕೂಡ ಮಾಡಿದ್ದಾರೆ, ಅದಕ್ಕೂ ಕೂಡ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಈಗ ಬಳಕೆ ಮಾಡಿದ್ದಾರೆ. ಮತ್ತು ಅದೇ ರೀತಿ ರೊಮ್ಯಾನ್ಸ್ ರೋಸ್ ಅದಕ್ಕೂ ಕೂಡ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ದಾರೆ. ನಾನಾ ಥರ ಬೆಳೆ ಮತ್ತು ಹೀರೆಕಾಯಿ ಕೂಡ ಬಳಕೆ ಮಾಡಿದರು, ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಕೂಡ ನಾನು ಹಾಕಿದ್ದೀನಿ. ಪ್ರತಿಯೊಂದು ಬೆಳೆಗೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಇವರು ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಗಮನಿಸ್ಬೋದು ನೋಡಿ. ತೋಟದಲ್ಲಿ ಸ್ವಲ್ಪ ಮೇಲೆ ನೋಡೋದಾದರೆ ತೋಟದಲ್ಲಿ ಕಂಪ್ಲೀಟ್ ಪ್ರತಿಯೊಂದು ಗಿಡದಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಪ್ರತಿಯೊಂದು ಗಿಡದಲ್ಲೂ ತುಂಬ ಹೂವು ಇದೆ, ಹೂವು ಶೈನಿಂಗ್, ಹೂವು ಕ್ವಾಲಿಟಿ. ಮತ್ತು ನಾನು ನಿಮಗೆ ಹೇಳಿದೆ ಸ್ನೇಹಿತರೆ, ಸರಿಸುಮಾರು ಒಂದು ಮೂವತ್ತರಿಂದ ಒಂದು ನಲವತ್ತು ಕೆ ಜಿಯಷ್ಟು ಕೇವಲ ಇದು ಒಂದು ಹದಿನೈದು ಗುಂಟೆ ಒಂದು ಇಪ್ಪತ್ತು ಗುಂಟೆ ಒಳಗಡೆ ಬರುತ್ತೆ. ಇಷ್ಟು ಹೂವು ಬರ್ತಾ ಇದೆ ಸ್ನೇಹಿತರೆ, ಗಮನಿಸ್ಬೋದು ನೋಡಿ. ಕಂಪ್ಲೀಟ್ ತೋಟ ಎಲ್ಲ ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಗಿಡ ಕೂಡ ಇದು ಕಟ್ಟಿಂಗ್ ಹಾಕಿದ್ರು, ಕಟ್ಟಿಂಗ್ ಹಾಕಿದ ನಂತರ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಮತ್ತು ನಾನು ನಿಮಗೆ ತೋರಿಸ್ತೀನಿ, ಇದು ಹೊಸ ಗಿಡನ ಹಳೆ ಗಿಡನ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಗಮನಿಸ್ಬೋದು ನೋಡಿ, ಬುಡ ನೋಡ್ಬೋದು. ಸರಿಸುಮಾರು ಎರಡು ವರ್ಷ ಮೇಲೇನೆ ಆಗಿದೆ ಗಿಡಕ್ಕೆ. ಕಟಿಂಗ್ ಹಾಕಿದ ನಂತರ ನಮ್ಮ ಪ್ರಾಡಕ್ಟ್ ಇವರು ಬೇಸಿಕ್ಕಿಂದ ಬಳಕೆ ಮಾಡಿದ್ರು. ಸೊ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಬೆಳೆಗೂ ಡೆವಲಪ್ಮೆಂಟ್, ಕಂಪ್ಲೀಟ್ ಡೆವಲಪ್ಮೆಂಟ್ಗೆ ನಮ್ಮ ಪ್ರಾಡಕ್ಟ್ ಅನ್ನೋದು ಇವರು ಬಳಕೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ಅದೇ ರೀತಿ ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಸ್ನೇಹಿತರೆ, ಮತ್ತು ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.